ಒಂದು ಪ್ರಶ್ನೆ ನಿಮ್ಮ ಫ್ಯಾನ್ಸ್ ಆಲ್ಮೋಸ್ಟ್ ಟೂ ಇಯರ್ಸ್ ವೈಟ್ ಮಾಡ್ತಿದ್ದಾರೆ ಈ ಸಿನಿಮಾದಿಂದ ಏನೆಲ್ಲ ಎಕ್ಸ್ಪೆಕ್ಟ್ ಚೆನ್ನಾಗಿ ನಿಮಗೆ ಗೊತ್ತು ಪಿಕ್ಚರ್ ಫೈನಲ್ ಎರಡೂವರೆ ವರ್ಷ ಆದ್ಮೇಲೆ ಅವರೆಲ್ಲ ಡಿಸೈಡ್ ಆಗಿದ್ರು ಸರ್ ಅಂದ್ರೆ ಈಗ ಬಹುಶಃ ಚಿತ್ರರಂಗನ ದೂರ ಇದ್ದು ಬರೀ ಕೆ ಸಿ ಎಲ್ಲು ಬಿಗ್ ಬಾಸ್ ಇದ್ರ ಮಧ್ಯಾಹ್ನ ಕಳೆದೋಗಿದ್ದಾರೆ ಅಂತ ಅನ್ಕೊಂಡಿದ್ರು ನನಗೂ ಯಾಕೋ ಇತ್ತೀಚೆಗೆ ಆ ಫೀಲಿಂಗ್ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಇವರು ಅಪ್ಪಿ ಅಪ್ಪಿತಪ್ಪಿ ಡಿಸೆಂಬರ್ ರಿಲೀಸ್ ಮಾಡದೆ ಮುಂದಿನ ವರ್ಷ ಮಾಡಿದ್ರೆ ಮಾತ್ರ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಟೂ ಇಯರ್ಸ್ ವಿತೌಟ್ ಅ ರಿಲೀಸ್ ಆಗಿರೋದು ನನ್ನ ಲೈಫಲ್ಲಿ ಟೂ ಇಯರ್ಸ್ ವಿತೌಟ್ ಅ ರಿಲೀಸ್ ಸೊ ಲಕ್ಕಿಲಿ ಒನ್ ಅಂಡ್ ಒನ್ ಇಯರ್ ಅಂತ ಲೆಕ್ಕ ಬರುತ್ತೆ ಇವಾಗ ಬಟ್ ಇಟ್ ಇಸ್ ಬೀನ್ ಅ ವೇಟ್ ಸರ್ ಬಟ್ ಇವಾಗ ಏನಂದ್ರೆ ದಿಸ್ ಇಸ್ ನಾಟ್ ಡಿಸೈನ್ ಸರ್ ಇಟ್ ಇಟ್ ಹ್ಯಾಪನ್ ಸಮಟೈಮ್ಸ್ ಇಟ್ ನಾವು ಯಾರು ಪ್ಲಾನ್ ಮಾಡೋದಲ್ಲ ಇದು ಈವನ್ ಐ ವಾಂಟ್ ಟು ವರ್ಕ್ ಎವ್ರಿ ಡೇ ಸಮೈಮ್ಸ್ ಇಟ್ ಜೋ ಹ್ಯಾಪನ್ಸ್ ದಟ್ ಇಟ್ ಈಸ್ ದ ಬಟ್ ಎರಡೂವರೆ ವರ್ಷ ಆದಮೇಲೆ ಸಿನಿಮಾ ಬರ್ತಾ ಇರೋದು ಐ ಥಿಂಕ್ ಬಹಳ ನನಗೆ ಖುಷಿ ಇದೆ ಆ್ಯಂಡ್ ತುಂಬ ಫ್ಯಾನ್ಸ್ಗಳದ್ದು ಅಥವಾ ಈ ಅಭಿಮಾನಿಗಳು ಅವರೆಲ್ಲ ಮಾತಾಡ್ಬೇಕಾದ್ರೆ ಕೆಲವೊಮ್ಮೆ ನೋವು ಆಗುತ್ತೆ ಸರ್ ನಮಗೆ ಆಗುತ್ತೆ ಅದು ಏನೋ ನಾವೇನಾದ್ರು ತೊಂದರೆ ಮಾಡ್ತಾ ಇದ್ದೀವ ತಪ್ಪು ಮಾಡ್ತಾ ಇದ್ದೀವ ಅವ್ರಿಗೆ ಸಿನಿಮಾಗ್ಲೆಲ್ಲ ಕೊಡಿ ಇಷ್ಟು ಅವ್ರಿಗೆ ಅವಶ್ಯಕತೆನೇ ಇಲ್ಲ ನಮ್ಮನ್ನೆಲ್ಲ ಎರಡು ವರ್ಷ ಆದರೂ ಎರಡುವರೆ ವರ್ಷ ಆದರೂ ಸಿನ್ಮಾ ಮಾಡಿಲ್ಲ ಅದನ್ನು ನಮ್ಮನ್ನು ನೆನ್ಪಿಡ್ಕೊಂಡು ನಮಗೆ ಪ್ರೀತಿ ಮಾಡಿ ಈ ಥರ ಉಚ್ಚಾಟ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ ಬಟ್ ಐ ಥಿಂಕ್ ದಟ್ ವೇ ನಾನು ಯಾವತ್ತೂ ಸದಾ ಶ್ರೀರಋಣಿ ಅವರಿಗೆ ಅವರು ಆ ಮ್ಯಾಡ್ನೆಸ್ ತೋರಿಸ್ತಾರಲ್ಲ ಬಹುಶಃ ಅದೇ ದಟ್ ಇಸ್ ವಾಟ್ ಗಿವ್ಸ್ ಮೀ ದ ಕಾನ್ಫಿಡೆನ್ಸ್ ನಮ್ಮ ಪರ್ಸನಲ್ ಲೈಫ್ ಅಲ್ಲಿ ಯಾವುದೇ ಇರಲಿ ಯಾವ ಸಿಚುಯೇಷನ್ ಹೇಗೆ ದಾಟ್ಕೊಂಡು ಮುಂದೆ ಹೋಗಬೇಕು ಒಂದು ಶಕ್ತಿ ಇದೆ ಹೊರಗಡೆ ಅಂತ ಗೊತ್ತಿದೆಯಲ್ಲ ಅದೇ ನನಗೆ ಮನೆಯಲ್ಲೂ ಕೂಡ ಶಕ್ತಿ ನನಗೆ ಸುದೀಪ್ ಸರ್ ಸುಜಯ್ ಇಲ್ಲಿ ಸರ್ ಅವರು ಅಲ್ಲ ಅವರಿಗೆ ಅಲ್ಲಿ ಟೆಕ್ನಿಕಲಿ ಸಿನಿಮಾ ನಡೀತಾರೆ ಅಂದಿದ್ದ ಅವಶ್ಯಕತೆ ಇದೆ ಚೆನ್ನಾಗಿ ಅವ್ರದ್ದು ಏರ್ಪೋರ್ಟಲ್ಲಿ ಎನಿವೇ ಅವ್ರು ಯಾರು ಏನು ಇದು ಸರ್ ಕ್ಯಾನ್ ಐ ಆಮ್ ಜಸ್ಟ್ ಆಸ್ಕಿಂಗ್ ಪರ್ಮಿಷನ್ ಡ್ಯೂ ಸಹಿ ಕ್ಯಾರಿ

ತಮಿಳ್ ನೇಟಿವಿಟಿಗೆ ತಕ್ಕ ಹಾಗೆ ಸಿನಿಮಾ ಮಾಡ್ಕೊಂಡು ಅಂದ್ರೆ ಸ್ಕ್ರಿಪ್ಟ್ ರೆಡಿ ಮಾಡಿ ಬಂದಿದ್ರು ಅಂತ ಹೇಳಿದ್ರೆ ಐ ಆಮ್ ಜಸ್ಟ್ ಟಾಕಿಂಗ್ ಆ ಲ್ಯಾಂಗ್ವೇಜ್ ಆ ಊರುಗಳು ಅಲ್ಲಿ ಕೆಲವು ನಡೆಯೋ ದಿನನಿತ್ಯ ಇರ್ತಾವಲ್ಲ ಕೆಲವರು ಅದನ್ನ ಇಟ್ಕೊಂಡು ಮಾಡ್ಕೊಂಡ್ ಬಂದಿದ್ರು ಸೊ ಕನ್ನಡೀಕರಣ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಪ್ಲಸ್ ಎಗೇನ್ ಈಗ ಐದು ಲ್ಯಾಂಗ್ವೇಜ್ ರಿಲೀಸ್ ಆಗ್ತಾ ಇದೆ ಸಿನಿಮಾ ಸೊ ಆ ತರದೊಂದು ಯೂನಿವರ್ಸಲ್ ಕಂಟೆಂಟ್ ಏನಿದೆ ಸಿನಿಮಾದಲ್ಲಿ ಸರ್ ನೋವು ಸರ್ ಐ ಥಿಂಕ್ ವಿ ಡೋಂಟ್ ಲುಕ್ ಆಟ್ ಇಟ್ ಎಸ್ ಅ ಯೂನಿವರ್ಸಲ್ ಕಂಟೆಂಟ್ ಸರ್ ವಿ ಜಸ್ಟ್ ಲುಕ್ ಆಟೆಡ್ ಎಸ್ ಅ ಕಂಟೆಂಟ್ ಈಗ ನೀವು ಎಂಥ ಸಿನಿಮಾ ನಮ್ಮದು ಇವಾಗ ಫಾರ್ ಎಕ್ಸಾಂಪಲ್ ನನಗೆ ನಮ್ಮ ಸಹೋದರ ನಮ್ಮ ನಮ್ಮ ಗೆಳೆಯನೇ ಮಾಡಿದಂಥ ಒಂದು ಸಿನಿಮಾ ಕಾಣ್ತಾರ ಸರ್ ನ್ಯಾಷನಲ್ ಕಂಟೆಂಟ್ ಅಂತ ಹೆಂಗೆ ಹೇಳ್ತೀರಿ ಸರ್ ಅದು ಇಟ್ ಇಸ್ ಅ ಕಂಟೆಂಟ್ ಇಟ್ಸ್ ಅ ಬ್ಯೂಟಿಫುಲ್ ಕಂಟೆಂಟ್ ಅಷ್ಟೇ ಅದು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು ತಗೊಂಡೋದ್ರು ಕರೆಕ್ಟ್ ಇಟ್ ಈಸ್ ದೇರ್ ಲೈಕ್ ದಟ್ ಇಲ್ಲಿ ನಾವು ಒಂದು ಸಲ ನಮ್ಮ ಸಿನಿಮಾ ಮಾಡಿ ಎಂಟೈರ್ ಇಂಡಿಯಾದಲ್ಲಿ ಒಂದು ಒಂದು ಹೆಸರಾಗಿದೆ ಮಾಡುತ್ತೆ ಒಂದು ಬಿಸ್ನೆಸ್ ಇದೆ ಅಂದಾಗ ಆಟೋಮೆಟಿಕ್ಲಿ ನಿಮ್ಗೆ ಇಷ್ಟ ಇದೆಯಲ್ಲೋ ಎಲ್ಲ ಕಡೆ ರಿಲೀಸ್ ಆಗುತ್ತೆ ಸೊ ಇಟ್ ಇಸ್ ನಾಟ್ ಅನ್ ಎಫರ್ಟ್ ಪ್ಯಾನ್ ಇಂಡಿಯಾ ಅನ್ನೋದು ಇವತ್ತು ಒಂದು ಎಫರ್ಟ್ ಅಲ್ಲ ಸರ್ ಇಟ್ ಇಸ್ ಅ ಮಾರ್ಕೆಟ್ ಅ ಮಾರ್ಕೆಟ್ ವಿಚ್ ಇಸ್ ಪ್ರಾಬಬ್ಲಿ ಮಾರ್ಕೆಟ್ ಇಟ್ಸ್ ಎಲ್ಫ್ ಆಸ್ ಗಿಫ್ಟೆಡ್ ಅಸ್ ಸೊ ಇವಾಗ ಒಂದು ಬಡ್ಜೆಟ್ ಮಾಡಿ ಸಿನಿಮಾ ಮಾಡೋದು ಅದೆಲ್ಲ ಹೆಲ್ಪ್ ಆಗುತ್ತಲ್ಲ ಸುದೀಪ್ ಸರ್ ಬ್ಯಾಕ್ಸ್ ಆ ಟೆಕ್ಸ್ಟ್ ಅಲ್ಲಿ ಮಧ್ಯದಲ್ಲಿ ಸ್ಕಲ್ ಇದೆ ತಲೆ ಬುರುಡೆ ಯಾರದು ಏನು ಹೇಳೋಕೆ ಹೊರಟಿದೆ ಅಂತ ಏನ್ ಹೇಳುತ್ತಮ್ಮ ಸ್ಕಲ್ ಈಗ ಕರೆಂಟ್ ಟ್ರಾನ್ಸ್ಫಾರ್ಮರ್ ಮುಂದೆ ಹಾಕಿರ್ತಾರೆ ಏನು ಹೇಳುತ್ತೆ ನೋಡೋಣ ಅಂತ ಬಿಡ್ತೀರಾ ಅವರಿಗೆ ಕರೆಂಟ್ ಅಷ್ಟೇ ಅದು ಅದೊಂದು ಹೈ ವೋಲ್ಟೇಜ್ ಅದು ಮ್ಯಾಕ್ಸ್ ಅಂದ್ರೆ ಒಂದು ಹೈ ವೋಲ್ಟೇಜ್ ಇವತ್ತವರೆಗೂ ಆ ಟ್ರಾನ್ಸ್ಫಾರ್ಮ್ ಒಂದರು ಸ್ಕಲ್ ಇರುತ್ತೆ ಯಾರು ಮುಟ್ಟೋಡಕ್ಕೆ ಹೋಗಲ್ಲ ಇಟ್ಸ್ ಎ ಸಿಂಬಲ್ ದಟ್ ಇಟ್ ಇಸ್ ಡೇಂಜರಸ್ ಸಿಂಪಲ್ ಇನ್ನೊಂದು ಹೇಳ್ತೀನಿ ಸ್ಕಲ್ ಏನ್ ಅಂತ ಕೇಳಕ್ಬೇಡಿ ಅದು ಹೇಳಿದ್ದ ದಿನ ಓಡೋಗ್ಬಿಡ್ತೀರಾ ಎದ್ರಿ ಇಮ್ಯಾಜಿನ್ ಈ ಒಂದು ರೂಮಲ್ಲಿ ಒಂದು ಸ್ಕಲ್ ಇರುತ್ತೆ ಸಡನ್ ಆಗಿ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ